ಹಠ ಜಾಸ್ತಿ ಮಾಡ್ತಾನೆ ಬರೆಯೋದಕ್ಕೆ, ಅದಕ್ಕೋಸ್ಕರ ತೊಗೊತಾ ಇದ್ದೀವಿ.
ನಾಲೆಜ್ ಕಡಿಮೆ ಇರೋಕ್ಕೆ ನೀವು ಇದನ್ನು ಮಗುಗೆ ನಮಗೆ ಹೇಳಿದ್ರಿ.
ಹ್ಞೂ ಹ್ಞೂ ಹೌದೌದು.
ನಾನು ಇದನ್ನು ನಿಮಗೆ ಬ್ರೈನ್ ಸುಧಾ ಅಂತೇಳಿ ಇದನ್ನು ರೆಫರ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ಮಗು ನಾಲೆಜ್ ಇಂಪ್ರೂವ್ ಆಗುತ್ತೆ, ಮತ್ತು ಅವನು ಅಷ್ಟೇ ಶಾರ್ಪ್ ಆಗುತ್ತೆ ಮಗು ಬ್ರೈನು.
ಹ್ಞೂ ಹ್ಞೂ
ಅಂದರೆ ಅವನು ಅವನಾಗ ಅವನೇ ಬರೀಬೇಕು, ಅವನಾಗ ಅವನೇ ಓದಬೇಕು, ಆ ಥರ ಆಗುತ್ತೆ.
ಹ್ಞೂ ಹ್ಞೂ ಹೌದೌದು. ಹ್ಞೂ ಹ್ಞೂ
ಒಳ್ಳೆ ಪ್ರಾಡಕ್ಟ್ ಇದೆ. ಈ ಕಂಪ್ನಿ ನೇಮ್ ಏನು ಗೊತ್ತಾ ಮೇಡಮ್?
ಹ್ಞೂ ಹ್ಞೂ
ಆ್ಯಡ್ ಶಾಪ್ ಅಂತೇಳಿ, ಆ್ಯಡ್ ಶಾಪ್ ಈ ರಿಟೇಲ್ಸ್ ಅಂತೇಳಿ ಇಲ್ಲಿರುತ್ತೆ ಕಂಪ್ನಿ ನೇಮು.
ಹ್ಞೂ
ನೋಡಿ, ಇಲ್ಲಿ ಆರ್ಟ್ ಶಾಪ್ ಅಂತ ಇದೆಯಲ್ಲ, ಈ ಕಂಪ್ನಿ ಹೆಸರು ಆರ್ಟ್ ಶಾಪ್ ಅಂತೇಳಿ.
ಹ್ಞೂ ಹ್ಞೂ
ನಾವು ಇದನ್ನು ಸುಮಾರಷ್ಟು ಮಕ್ಕಳಿಗೆ ಕೊಡಿಸಿದ್ದೀವಿ, ಎಲ್ಲ ಕಡೆ ಸ್ಕೂಲ್ಗಳಿಗೆಲ್ಲ ಹೋಗಿ ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ವರ್ಕ್ ಆಗಿದೆ, ಬೆಸ್ಟ್ ರಿಸಲ್ಟ್ ಬಂದಿದೆ.
ಹ್ಞೂ
ನೀವೇ ಹೇಳ್ತೀರ ಒಂದು ಫಿಫ್ಟೀನ್ ಡೇಸಲ್ಲಿ, ಮೇಡಮ್ ಈ ಥರ ಆಯಿತು ನಮ್ಮ ಪಾಪು ಹಿಂಗೈತೆ ಅಂತೇಳಿ.
ಹ್ಞೂ ಓಕೆ. ಹ್ಞೂ ಹ್ಞೂ ಆರು ವರ್ಷ, ಏಯ್ಟ್ ಇಯರ್ಸ್, ಸೆವೆನ್ ಇಯರ್ಸ್ ಆಗುತ್ತೆ.
ಎಷ್ಟು ವರ್ಷದ ಮಗು ಮೇಡಮ್? ಹೌದಾ? L K G, U K G?
ಹ್ಞೂ, U K G.
U K G U K G ಮಗುಗೆ ಬ್ರೈನ್ ಸುಧಾ ಕೊಡ್ತಾಯಿದ್ದೀವಿ.
ಹ್ಞೂ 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 okay Okay.
ಓಕೆನಾ? Thank you madam.